ನಮಸ್ಕಾರ ವೀಕ್ಷಕರೇ, ಅದು ST ಮೀಸಲು ಕ್ಷೇತ್ರ. ಸುಷ್ಮಾ ಸ್ವರಾಜ್ ಮತ್ತು ಸೋನಿಯಾ ಗಾಂಧಿ ಸ್ಪರ್ಧೆಯಿಂದಾಗಿ ಆ ಲೋಕಸಭಾ ಕ್ಷೇತ್ರ ಖ್ಯಾತಿಯನ್ನು ಪಡೆದಿದೆ. ಅದು ಕಾಂಗ್ರೆಸ್ನ ಭದ್ರಕೋಟೆ. ನಂತರದಲ್ಲಿ ಒಂದು ಬಾರಿ ಕಾಂಗ್ರೆಸ್, ಮತ್ತೊಂದು ಬಾರಿ ಬಿಜೆಪಿಯಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ. ಬಳ್ಳಾರಿ ಗಣಿದಣಿಗಳ ನಾಡು ಅಂತ ಹೇಳಿ ಖ್ಯಾತಿಯನ್ನ ಪಡೆದಿರತಕ್ಕಂತಹ ಲೋಕಸಭಾ ಕ್ಷೇತ್ರದ ಕುರಿತಾಗಿ ನಾನಿವತ್ತು ಚರ್ಚೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಮಾತಾಡಲಿಕ್ಕಾಗಿ ಹಿರಿಯ ವಕೀಲರು, ಕರ್ನಾಟಕ ರಾಜ್ಯ ವಕೀಲ ಪರಿಷತ್ನ ಸದಸ್ಯರಾಗಿರುವಂತಹ ಕೋಟೇಶ್ವರರಾವ್ ಅವರಿದ್ದಾರೆ. ಕೋಟೇಶ್ವರರಾವ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಬಿಸಿಲ ನಾಡು, ಸಾಕಷ್ಟು ಬಿಸಿಲಿನ ಕಾವಿದೆ ಅಲ್ಲಿ. ಅದೇ ರೀತಿಯಲ್ಲಿ ಚುನಾವಣೆಯ ಕಾವು ಕೂಡ ಏರಿದೆ. 2019ರ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಈಗಿನ ಚುನಾವಣೆಯನ್ನು ನೀವು ಯಾವ ರೀತಿ ನೋಡ್ತಾ ಇದ್ದೀರಿ?
ಮೊದಲಿಗೆ ಕಾಂಗ್ರೆಸ್ಗೆ ಕಂಚುಕೋಟ ಅಂತ ಹೇಳ್ಬೇಕು. ಇದು ಮೊದಲನೇ ಬಾರಿ 2009ನಲ್ಲಿ ಬಿಜೆಪಿನಿಂದ ಶಾಂತ ಅವ್ರು ಗೆದ್ದಿದ್ರು. ಎಷ್ಟು ಸ್ಮಾಲ್ ಮಾರ್ಜಿನ್. ಆಮೇಲೆ 2014 ಎಲೆಕ್ಷನ್ ನಲ್ಲಿ ಬಿಜೆಪಿನಿಂದನೇ ಶ್ರೀರಾಮುಲು ಗೆದ್ದಿದ್ರು. ಆಮೇಲೆ 2019-18 ನಲ್ಲಿ ಸ್ವಲ್ಪ ಅದು ಉಪಚುನಾವಣೆ ಆಯ್ತು, ಅದನ್ನೆಲ್ಲ ಉಗ್ರಪ್ಪ ಅವ್ರು ಗೆದ್ದಿದ್ರು. Immediate within span of 1 year elections ಬಂತು, ಅದರಲ್ಲಿ ದೇವೇಂದ್ರಪ್ಪ ಅವ್ರು ಗೆದ್ದಿದ್ರು. ಅಂದ್ರೆ ಸತತವಾಗಿ ಈಗ ಇದು 4, ಅದು 11, 15 ವರ್ಷದಿಂದ ಬಿಜೆಪಿ ಅವರೇ ಲೋಕಸಭೆಗೆ ಪ್ರಾತಿನಿಧ್ಯ ವಹಿಸ್ತಾ ಇದ್ದಾರೆ. ಈ 15 ವರ್ಷದಲ್ಲಿ ಬಳ್ಳಾರಿನಲ್ಲಿ ಅವರು ಮಾಡಿದ ಕೆಲಸ ಏನು ಅಂತ ಕೇಳಿದ್ರೆ ನಾವು ದೊಡ್ಡ ಸುಣ್ಣ ಅಂತ ಹೇಳ್ಬೋದು. ಡೆವಲಪ್ಮೆಂಟ್ ಏನು ಮಾಡಿಲ್ಲ. ಸೆಂಟ್ರಲ್ ಗವರ್ಮೆಂಟ್ ನಿಂದ ಫಂಡ್ಸ್ ಆಗ್ಲಿ ಇನ್ನೊಂದಾಗ್ಲಿ ತಂದು ಏನನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಒಬ್ಬ ಸಹಿತ ಪ್ರಯತ್ನ ಮಾಡಿಲ್ಲ. ಜನರ ಬಗ್ಗೆ ಅವರು ಯೋಚನೆ ಮಾಡಿಲ್ಲ. ಹೇಗೆ ಶಾಂತ ಯಾರು? ಶ್ರೀರಾಮುಲು ಅವರ ಅಕ್ಕನೋ ತಂಗಿನೋ. Devendrappa one of the liquor king. ಯಾರಾಗಿದ್ರು ದೇವೇಂದ್ರಪ್ಪ ಅವ್ರು ಗೆದ್ದಿದ ಮೇಲೆ ಒಂದು ಸಾರಿ ನಾವು ಬಳ್ಳಾರಿ ಬಂದಿದ್ದು ನಾವಾಯ್ತು ನೋಡಿಲ್ಲ. ಅವ್ರು ಈಗ ಏನ್ ಕೆಲಸ ಮಾಡ್ತಾರೋ? ಶಾಂತ ಅವರು ಈಗ ಹಿಂದೂಪುರನಿಂದ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೇನು ಬರೇ ರಾಜಕೀಯ ಬೇಕಾಗ್ಲಿ, ದುಡ್ಡು ಮಾಡ್ಕೊಂಡು ಹೋದ್ ಬೇಕು. ಶ್ರೀರಾಮುಲು ಎಲ್ಲಾರು ಗುರ್ತು. 2009 ಮುಂಚೆ, ಆಕ್ಚುಲಿ ಮೈನಿಂಗ್ ಸ್ಟಾರ್ಟ್ ಆಗೋಕನ್ನ ಮುಂಚೆ ಶ್ರೀರಾಮುಲು ಏನು ಅಂತ ಎಲ್ಲಾರು ಗುರ್ತು. Is nothing but a street rowdy. ಆಮೇಲೆ ಅವ್ರು ಎನ್ಯೂಬಲ್ ಇಂಡಿಯಾ ರಕ್ಷಣಕ್ಕೋಸ್ಕರ ಜನಾರ್ದನ್ ರೆಡ್ಡಿ ಅವ್ರಿಗೂ ಅವ್ರನ್ನ ಕರ್ಕೊಂಡು ಬಂದು ಕಾರ್ಪೊರೇಟರ್ ಮಾಡಿದ್ರು, ಕೌನ್ಸಿಲರ್. ಅವಾಗ ಕಾರ್ಪೊರೇಷನ್ ಆಗಿಲ್ಲ. ಅದಾಗಿದ ಮೇಲೆ ನೆಕ್ಸ್ಟ್ ಎಲೆಕ್ಷನ್ ನಿಲ್ತ್ಕೊಂಡು ಗೆದ್ದು MLA ಆಗಿದ್ರು. ಆವಾಗ ಅವ್ರ ಆಸ್ತಿ ಏನು? ಕನಿಷ್ಠ ಒಂದು 100 ರೂಪಾಯಿ ಇಲ್ಲ. ಇವಷ್ಟು 1000 ಕೋಟಿ. ಅಂದ್ರೆ ರಾಜಕೀಯಕ್ಕೆ ಬರೋದು ದುಡಿವು ಮಾಡ್ಲಿಕ್ಕ, ಜನರ ಇದೇನು ಬೇಕಾಗಿಲ್ಲ.
ಅವರೊಬ್ಬರು ಕೇವಲ ವಾಲ್ಮೀಕಿ ಸಮುದಾಯಕ್ಕೆ ಮಾತ್ರ ನಾಯಕರ? ಅವ್ರು ಹೇಳಿದ್ರು ಒಂದು ಮೀಟಿಂಗ್ ನಲ್ಲಿ, ನಮ್ಮ ಸಮಾಜದವರೆಗೆ ಯಾರನ್ನ ಬಂದಿದ್ರೆ ಖಬರ್ದಾರ್ ಅಂತ, ನಾನು ಆ ಸಮಾಜಕ್ಕೆ ನಾನು ಪ್ರಾತಿನಿಧ್ಯ ವಹಿಸ್ತಾ ಇದ್ದೀನಿ ಅಂತ. ಒಂದು ರಾಜಕೀಯ ನಾಯಕನಾಗಿ ಒಂದು ಸಮಾಜಕ್ಕೆ ಯಾರನ್ನಾಗ್ಲಿ ಸೀಮಿತವಾಗ್ತಾರ? ಚಾನ್ಸೇ ಇಲ್ಲಲ್ಲ. ಎಲ್ಲಾರ ಸಮಸ್ಯೆ ನೋಡ್ಬೇಕು, ಎಲ್ಲಾರ ಬಗ್ಗೆ ಯೋಚನೆ ಮಾಡ್ಬೇಕು. ಈಗ ಮೋದಿ ಗೌರ್ಮೆಂಟ್ ಬಂದಿದ ಮೇಲೆ ಈ 10 ವರ್ಷದಲ್ಲಿ ನಮ್ಗೆ ಏನೋ ಡೆವಲಪ್ಮೆಂಟ್ ಆಗಿದೆ?
ಓಕೆ, ಮತ್ತೆ ಬಹುಶಃ 1999 ಇರಬೇಕು ಅಂತ ಅನ್ಕೊಳ್ತಾನೆ. ಸೋನಿಯಾ ಗಾಂಧಿ ಮತ್ತು ಸುಷ್ಮಾ ಸ್ವರಾಜ್ ಅವರು ಅಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ.
ಹೌದು ಹೌದು.
ಅದು ಬಹಳಷ್ಟು ಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಒಂದು ಹಾಟ್ ಲೋಕಸಭಾ ಕ್ಷೇತ್ರ ಆಗುತ್ತೆ. ಸೋನಿಯಾ ಗಾಂಧಿ ಅವರು ನಿರೀಕ್ಷೆಯಂತೆ ಅಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಅವರು ಎರಡು ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ರು, ಬಹುಶಃ ರಾಯಬರೇಲಿನ ಆಮೇಲೆ ಇನ್ನೊಂದು ಕಡೆ ಸ್ಪರ್ಧೆಯನ್ನ ಮಾಡಿದ್ರು. ಅಲ್ಲಿ ಎರಡು ಕಡೆ ಗೆದ್ದದ್ರಿಂದಾಗಿ ಅವರು ಬಳ್ಳಾರಿ ಕ್ಷೇತ್ರಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ. ಮತ್ತೆ ಅಲ್ಲಿ ಉಪಚುನಾವಣೆ ನಡೆಯುತ್ತೆ. ಬಹುಶಃ ಅಲ್ಲಿಂದ ಕಾಂಗ್ರೆಸ್ನ ಅವನತಿ ಆರಂಭ ಆಯಿತು ಅನ್ನುವಂಥ ಮಾತುಗಳು ಇದಾವೆ.
ಅವರು ಇದಾಗಿದ ಮೇಲೆ ಇವರು ಕೆ.ಸಿ. ಕೊಂಡಯ್ಯವರು MP ಆಗಿ ಗೆದ್ದಿದ್ರು. ಬಟ್ ಏನಂದ್ರೆ ಕಾಂಗ್ರೆಸ್ ನಲ್ಲಿ ಇರುವಂತ ಐಕ್ಯತೆ ಏನಿಲ್ಲ ಅವ್ರ ಪರವಾಗಿ. ಒಬ್ಬೊಬ್ರದ್ದು ಒಂದು ತೀರು, ಒಂದು ಕಡೆ ಕೊಂಡಾಯದ ಒಂದು ಕಡೆ, ಅಲ್ಲಂ ವೀರಭದ್ರಪ್ಪ ಒಂದು ಕಡೆ, ದಿವಾಕರ ಬಾಬು ಒಂದು ಕಡೆ. ಇವರು ಇದರಿಂದ ಏನಾಗಿದೆ, ಜನರಲ್ಲಿ ಅವ್ರು ಏನು ಅವರು ಕೆಲಸ ಮಾಡಿಲ್ಲ. ಆಮೇಲೆ ಬಿಜೆಪಿ ಅವರು ಬಂದಿದ್ದು ಏನೋ ಮಾಡ್ತಾರಂತ ಅನ್ಕೊಂಡಿದ್ರೆ ಅವ್ರ ಆಶ್ವಾಸನೆಗಳು ಬಿಟ್ಟು ಒಂದು ಅದು ನೆರವೇರ್ಲಿಕ್ಕೆ ಮಾಡೇ ಇಲ್ಲ ಏನು ಸಹಿತ.
ಈಗ ಇಲ್ಲಿ ಒಂದು ಮೂರು ಬಾರಿಯ ಒಂದಿಷ್ಟು ಚುನಾವಣೆಯ ಮಾಹಿತಿಯನ್ನ ನಾವು ನೋಡೋಣ. ಕಳೆದ 3 ಲೋಕಸಭಾ ಚುನಾವಣೆ ಬಳ್ಳಾರಿ ಕ್ಷೇತ್ರದ ಇತಿಹಾಸ ಹೇಗಿತ್ತು ಅಂತೇಳಿ ಒಂದಿಷ್ಟು ನೋಡೋದಾದ್ರೆ, 2009ರಲ್ಲಿ ಕಾಂಗ್ರೆಸ್ ಅಲ್ಲಿ 3,99,970 ಮತಗಳನ್ನ ಪಡೆಯುತ್ತೆ. ಬಿಜೆಪಿ 4,02,213 ಮತಗಳನ್ನ ಬಿಜೆಪಿ ಪಡೆಯುತ್ತೆ. 2014ರ ಚುನಾವಣೆಯಲ್ಲಿ ಕಾಂಗ್ರೆಸ್ 4,49,262 ಮತಗಳನ್ನ ಪಡೆದ್ರೆ ಬಿಜೆಪಿ 5,34,406 ಮತಗಳನ್ನ ಪಡೆಯುತ್ತೆ. ಬಹುಶಃ ರಾಮುಲು ಅವರು ಆ ಚುನಾವಣೆಯಲ್ಲಿ ಗೆಲ್ತಾರೆ. 2018ರಲ್ಲಿ ಉಪಚುನಾವಣೆಯನ್ನು ನಡೆಯುತ್ತೆ. ಕಾಂಗ್ರೆಸ್ ಆಗ 6,28,365 ಮತಗಳನ್ನು ಪಡೆಯುತ್ತೆ. ಉಗ್ರಪ್ಪ ಅವರು ಸಂಸದರಾಗಿ ಆಯ್ಕೆ ಆಗ್ತಾರೆ. ಬಿಜೆಪಿ 3,85,204 ಮತಗಳನ್ನು ಪಡೆಯುತ್ತೆ. 2019ರಲ್ಲಿ ಕಾಂಗ್ರೆಸ್ 5,75,681 ಮತವನ್ನು ಪಡೆದ್ರೆ ಬಿಜೆಪಿ 6,01,388 ಮತಗಳನ್ನು ಪಡೆಯುತ್ತೆ. ಅಂದರೆ ಹೆಚ್ಚು ಕಡಿಮೆ ಒಂದು 27-28 ಸಾವಿರ ಮತಗಳಿಂದ ಉಗ್ರಪ್ಪ ಅವರು ಅಲ್ಲಿ ಸೋಲನ್ನು ಅನುಭವಿಸ್ತಾರೆ. ಅಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, 6 ಮೀಸಲು ಕ್ಷೇತ್ರ ಇದೆ ಅಲ್ಲಿ ಒಟ್ಟು. ಅದರಲ್ಲಿ ಬಹುತೇಕ ಬಹಳಷ್ಟು ಕಡೆಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ ಅನ್ನುವಂಥದ್ದು ಒಟ್ಟಾರೆ ಇರುವಂತಹ ಲೆಕ್ಕಾಚಾರ. ಮತ್ತೆ ಅಲ್ಲಿ ಹಾ
ಒಂದು ಜನತಾದಳ ಇದೆ, ಒಂದು ಜನತಾದಳ ಇದೆ, ಒಂದು ಬಿಜೆಪಿ ಇದೆ.
ಹೌದು, ಓಕೆ, 6 ಕಾಂಗ್ರೆಸ್ ಇದೆ.
ಆರ್ ಕಾಂಗ್ರೆಸ್.
ಇನ್ನು ಜಾತಿವಾರು ಲೆಕ್ಕಾಚಾರವನ್ನು ಹಾಕಿ ನೋಡೋದಾದ್ರೆ ಅಲ್ಲಿ ಲಿಂಗಾಯತರು 3,50,000 ಮತದಾರರಿದ್ದಾರೆ. ಪರಿಶಿಷ್ಟ ಜಾತಿಗೆ ಸೇರಿರುವಂತಹ ಮತದಾರರ ಸಂಖ್ಯೆ 3,15,000 ಇದ್ರೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮತದಾರರ ಸಂಖ್ಯೆ 3,25,000 ಇದೆ. ಆದರೆ ಇದೇ ರೀತಿ ಬಹಳಷ್ಟು ಜನ ನೋಡ್ತಾ ಹೋದರೆ ಅದು ತುಂಬ ದೊಡ್ಡದೇ ಇದೆ. ಇಲ್ಲಿ ಪ್ರತಿ ಸಾರಿ ನಿರ್ಣಾಯಕವನ್ನು ವಹಿಸ್ತಾ ಇರುವಂಥದ್ದು ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಸೇರಿದಂತಹ ಮತದಾರರು, ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದಂತಹ ಮತದಾರರೇ ಈ ಚುನಾವಣೆಯ ನಿರ್ಣಾಯಕ ಪಾತ್ರದಾರರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಲಿಂಗಾಯತರ ಸಹಿತ ನಿರ್ಣಾಯಕ ಪಾತ್ರದಾರರು.
ಓಕೆ, ಹಾಗಾಗಿ ಈ ಎಲ್ಲ ಅಂಶಗಳನ್ನು ನೀವು ಲೆಕ್ಕ ಹಾಕಿ ಹೇಳೋದಾದ್ರೆ ಈಗಿನ ಇವತ್ತಿನ ಚುನಾವಣೆಯಲ್ಲಿ ಅಲ್ಲಿ ಜಾತಿ ಲೆಕ್ಕಾಚಾರ ವರ್ಕೌಟ್ ಆಗ್ತಾ ಇದೆಯಾ ಅಥವಾ ಚುನಾವಣೆ ಯಾವ ರೀತಿ ಬಿರುಸನ್ನ ಪಡ್ಕೊಂಡಿದೆ ಅಂತ?
ಜಾತಿ ಲೆಕ್ಕ ಹೇಳಿದ್ರೆ ಇಬ್ಬರೂ ಪರಿಶಿಷ್ಟ ಪಂಗಡ ಬಂದಿದವ್ರೆ. ಆ ಕಡೆ ತುಕಾರಾಮ್ ಇರ್ಲಿ ಕಾಂಗ್ರೆಸ್ನಿಂದ, ಬಿಜೆಪಿನಿಂದ ಶ್ರೀರಾಮುಲು ಇರ್ಲಿ.
ಎಸ್.
ಏನಂದ್ರೆ ಶ್ರೀರಾಮುಲುಗೆ ಯಾರ ಹತ್ರ ಮಾತಾಡ್ಸಲ್ಲ, MP ಆಗಿದ ಮೇಲೆ ಮಿನಿಸ್ಟರ್ ಆಗಿದ ಮೇಲೆ ಯಾರ ಹತ್ರ ಸಂಪರ್ಕ ಇಲ್ಲದಂಗ ಆಗ್ಯಾನ.
ಹ್ಮ್
ಮನೆಯಲ್ಲಿ ಇದ್ರೇನು ಇಲ್ಲ ಅಂತ ಹೇಳಿ ಕಳ್ಸೋದು, ಅದರಿಂದ ಸ್ವಲ್ಪ ಜನಕ್ಕೆ ಬೇಜಾರಾಗಿದೆ.
ಹ್ಮ್ ಹ್ಮ್.
ತುಕಾರಾಮು ಒಳ್ಳೆ ವಿದ್ಯಾವೇತ್ತ, ಚೆನ್ನಾಗಿ ಓದ್ಕೊಂಡಾನ, 4 ಸಾರಿ MLA ಆಗಿ ಸಂಡೂರಿನಿಂದ ಗೆದ್ದಾನ. ಅದಾಗಿದ ಮೇಲೆ ಜನರೆಲ್ಲರಿಗೆ ಯಾರನ್ನಾಗ್ಲಿ ತುಕಾರಾಮ್ ಅಂದ್ರೆ ಸಾರ್ ಅಂತ ಬರ್ತಾನ. ಅದರಿಂದ ತುಕಾರಾಮ್ಗೆ ಚಾನ್ಸಸ್ ಜಾಸ್ತಿ ಇದಾವೆ.
ಆದರೆ ಇಲ್ಲಿ ಸರಳತೆ ಇರುವಂತಹ ತುಕಾರಾಮ್ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಇನ್ನು ಗಣಿ ಕಳಂಕದ ಆರೋಪವನ್ನು ಹೊತ್ತಿರ್ತಕ್ಕಂಥ ರಾಮುಲು ಅವ್ರಿಗೆ ತುಂಬಾ ಟಫ್ ಫೈಟ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಯಾಕೆಂದ್ರೆ ಈಗ ಲಾಸ್ಟ್ ಟೈಮ್ MLA election ಅಲ್ಲಿ ನಾಗೇಂದ್ರ ಕೈನಲ್ಲಿ ಸೋತೋಗ್ಯಾನ, ಅದು 35-40 ಸಾವಿರ ಮೆಜಾರಿಟಿನಲ್ಲಿ. ನಾಗೇಂದ್ರ ತುಕಾರಾಮ್ ಪರವಾಗಿ ಜೋರಾಗಿ ತಿರುಗಾಡ್ತಾ ಇದ್ದಾನ. Local MLA Bharat Reddy ತಿರುಗಾಡ್ತಾ ಇದ್ದಾನ. ಅವ್ರು ನಾವು ದಿವಸ ನೋಡ್ತಾ ಇದ್ವಿ. ಈಗ ದುಡ್ಡು ಲೆಕ್ಕಾಚಾರ ಮಾಡಿದ್ರೆ ಶ್ರೀರಾಮನ ಹತ್ರ ಇದಾವೆ ದುಡ್ಡು, ಒಂದೇ ಕೆಲಸ ಬರಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಬಿಜೆಪಿ ಗೌರ್ಮೆಂಟ್ ಬಂದಿದ ಮೇಲೆ ಕೋಮು ದ್ವೇಷ, ಮತದ್ವೇಷ ಇದು ಜಾಸ್ತಿ ಹೆಚ್ಚಾಗಿಬಿಟ್ಟಿದೆ. 10 ವರ್ಷ ಕೆಳಗೆ ನಾವು ಇದು ನೋಡಿಲ್ಲ, ಈ ಪರಿಸ್ಥಿತಿ ನೋಡಿಲ್ಲ. ಈಗ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಬಹಳ ಗಂಭೀರ. ನೀನು ಏನನ್ನ ಹಾಳಾಗು, ನಮ್ಮ ಧರ್ಮಕ್ಕೆ ಹಾಳಾಗ್ತಾ ಇದೆ ಬರ್ರಿ ಅಂತ ಕೇಳ್ತಾ ಇದ್ದಾರೆ. ಬಂದಿದ್ರೆ ನಾವು ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಒಬ್ರು ಹೇಳ್ತಾರೆ, ಪ್ರೈಮ್ ಮಿನಿಸ್ಟರ್ ನಾನು ಮಾಡಲ್ಲ ಅಂತ ಹೇಳ್ತಾನ. ಇನ್ನೊಬ್ರು ಬಂದು ನಮ್ಮ ಮಂಗಳೂರು ಸೈಡು MPC ಇದಾರಲ್ಲ, ನಾವು 400 ಸೀಟ್ ಬಂದಿದ್ರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ.
ಹ್ಮ್
ಸಂವಿಧಾನ ಬದಲಾಯಿಸಲಿಕ್ಕೆ ಇವ್ರಿಗೇನ ಕೈನಲ್ಲಿ ಆಗ್ತದಾ?
ಹ್ಮ್.
9 ಜನ supreme court judges Kesavananda Bharati ಕೇಸ್ನಲ್ಲಿ ಮೌಲಿಕ ಏನಿದಾವೆ ಅದು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಯಾರೋ ಹೇಳಿದ್ರು ಸೆಕ್ಯುಲರ್ ಅಂತ ಪದ ತೆಗೆದಾಕ್ತೀವಿ ಅಂತ.
ಅವ್ರ ಕೈನಲ್ಲಿ ಆಗ್ತದ? ಆ ಪೀಠಿಕಿನಲ್ಲಿ ಏನಿದೆಯೋ ಆ ಪೀಠಿಕಿನಲ್ಲಿ ಚೇಂಜ್ ಮಾಡ್ಲಿಕ್ಕೆ ಕೇಶವಾನಂದ ಭಾರತಿ ಕೇಸು ಅಡ್ಡ ಬರಲ್ಲ. ಹಾಗಿದ್ರೆ ಅದು 13 ಜನ ಜಡ್ಜಸ್ ಮಾಡಿದ್ದು, ಈಗ 15 ಜನ ಜಡ್ಜಸ್ ಇನ್ನೊಂದು ಬೆಂಚ್ ಮಾಡಿ ಮಾಡ್ಬೇಕಾಗ್ತದೆ. ಅದು ಮಾಡಬಾರದು ಅಂತ ಆ ಡಿಸಿಷನ್ ಕರೆಕ್ಟ್ ಅಲ್ಲ, ಈ ಡಿಸಿಷನ್ ಕರೆಕ್ಟ್ ಅಂತ Supreme Court constitution bench higher bench ಹೇಳಿದ್ರೆ ಅದು ಆಗ್ತದೆ. ಅದು ಅವ್ರು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು.
ಬಳ್ಳಾರಿ ಅನೇಕ ಸಮಸ್ಯೆಗಳನ್ನು ಹೊದ್ದು ಮಲಗಿರುವಂತಹ ಕ್ಷೇತ್ರ, ಸಾಕಷ್ಟು ಸಮಸ್ಯೆ ಇದೆ ಅಲ್ಲಿ. ಬರಪೀಡಿತ ಪ್ರದೇಶ, ಇನ್ನೂ ಅಭಿವೃದ್ಧಿಯನ್ನು ಕಂಡಿಲ್ಲ, ಗಣಿ ಧೂಳು ಬಹಳಷ್ಟು ಜನರ ಆರೋಗ್ಯವನ್ನು ಅಲ್ಲಿ ಹಾಳು ಮಾಡಿಬಿಟ್ಟಿದೆ. ಹಾಗಾಗಿ ಇಲ್ಲಿಯವರೆಗೆ ಗೆದ್ದಂತಹ ಸಂಸದರು ಬಳ್ಳಾರಿಗೆ ಕೊಟ್ಟಂತಹ ಕೊಡುಗೆ ಏನು, ಮತ್ತು ಕಳೆದ ಬಾರಿ BJPಯಿಂದ ಗೆದ್ದಿದ್ದಂತಹ ಅಭ್ಯರ್ಥಿ ಏನು ಕೊಡುಗೆಯನ್ನು ಬಳ್ಳಾರಿಗೆ ಕೊಟ್ಟಿದ್ದಾರೆ ಅಂತ?
ಕೊಟ್ಟಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಶಾಂತ ಆಗಲಿ, ಶ್ರೀರಾಮುಲು ಆಗಲಿ, ಈವನ್ ಉಗ್ರಪ್ಪ, ಯಾಕಂದ್ರೆ ಅವರು ಇದ್ದಿದ್ದು ಒಂದು ವರ್ಷ ಇಲ್ಲ. ಆಮೇಲೆ ದೇವೇಂದ್ರಪ್ಪ ಅವರು ಹೆಂಗಿರ್ತಾರೆ ಅಂತ ನಾವು ಟಿವಿನಲ್ಲಿ ನೋಡಿರ್ತೀವಿ ಅಷ್ಟೇ. ಬಳ್ಳಾರಿ ಬಂದು ಒಂದು ಮೀಟಿಂಗ್ ಆಗಲಿ, ಇನ್ನೊಂದಾಗಲಿ, ಏನ್ ಮಾಡಬೇಕು ಅಂತ ಕೆಲಸ ಮಾಡೋ ಇದನ್ನಲ್ಲಾಗಲಿ, ಪ್ರಗತಿ ಸಮಾವೇಶಗಳಲ್ಲಾಗಲಿ, ಎದಿನಲ್ಲಿ ಅವ್ರು ಕೆಲಸ ಮಾಡಿದ ಬಂದಿದ್ದು ನಾವು ನೋಡಿಲ್ಲ. ಜನರಿಗೋಸ್ಕರ ಬಿಜೆಪಿ ಅವರು ಏನು ಮಾಡಿಲ್ಲ. ಏನಂದ್ರೆ ಎಲ್ಲಾರು ಹೇಳ್ಬೋದು, ಜನಾರ್ದನ್ ರೆಡ್ಡಿ ಟೈಮಿನಲ್ಲಿ ಎಲ್ಲ ರೋಡ್ ಎಲ್ಲ ಹಾಕ್ಯಾರು ಅಂತ, ರೋಡ್ಗಳು ಹಾಕ್ಯಾರು, ವಿಮಾನಾಶ್ರಯಕ್ಕೆ ಲ್ಯಾಂಡ್ ಅಕ್ವೈರ್ ಮಾಡ್ಯಾರು. ಅಲ್ಲಿ ಒಂದು ವಿಷಯ ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ, ಅಲ್ಲಿ ವಿಮಾನಾಶ್ರಯ ಯಾಕೆ ಬೇಕು? ಅವರು ಗಣಿದಣಿಗಳು ಆ ಬಿಸ್ನೆಸ್ ನೋಡ್ಕೊಳ್ಳಿಕ್ಕೆ ಅವ್ರಿಗೆ ಬೇಕಾಗಿದ್ದು, ಅದಕ್ಕೋಸ್ಕರ ಅದು ಮಾಡಿದ್ದು. ರೋಡ್ಗಳಂತರ ಒಂದು ಅವ್ರ ಮನೆಗೆ ಹೋಗೋದು, ಒಂದು ಅವ್ರ ಆಶ್ರಮಕ್ಕೆ ಹೋಗೋದು, ಇನ್ನೊಂದು ಸಹಿತ ಅವ್ರ ಆಶ್ರಮಕ್ಕೆ ಲೀಡ್ ಮಾಡೋದು. ಮೂರೇ ರೋಡ್ ಹಾಕಿದ್ದು. ಒಂದು ಕೌಲು ಬಜಾರ್ನಲ್ಲಿ, ಒಂದು ಇನ್ಫ್ಯಾಂಟ್ರಿ ರೋಡು, ಇನ್ನೊಂದು ಅವ್ರ ಮನೆಗೆ ಹೋಗೋದು. ಆ ಸುತ್ತಮುತ್ತ ಜನಾರ್ದನ ರೆಡ್ಡಿ ಮನೆ ಸುತ್ತಮುತ್ತ ಇರೋ ಮನೆಗಳೆಲ್ಲ ಪರ್ಚೇಸ್ ಮಾಡಿದ್ರ, ಎಲ್ಲಾನು ದೌರ್ಜನ್ಯವಾಗಿ ಖಾಲಿ ಮಾಡಿಸಿದ್ರ. ಇವತ್ತು ಸಹಿತ ಅಲ್ಲಿ ಲೇಔಟ್ ಹಾಕಿದ್ರಲ್ಲ TB ಸ್ಯಾಂಟೋರಿಯಂ ಹತ್ರ, ಅದನ್ನೆಲ್ಲ ಎಷ್ಟು ಜನ ಪ್ಲಾಟ್ಸ್ ಇದಾವೆ, ಅವೆಲ್ಲ ಆಕ್ಯುಪೈ ಮಾಡ್ಕೊಂಡು ಕಾಂಪೌಂಡ್ ಕಟ್ಟಿದ್ರ. ಅದು ದೌರ್ಜನ್ಯ ಅಂತೀರ ಏನಂತೆ? ಇಂಥವ್ರಿಗೆ ನಾವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ರೆ ನಾಳೆ ನಮಗೆ ಏನು ಅವ್ರು ಮಾಡೋದು? ಬಳ್ಳಾರಿ ಅಭಿವೃದ್ಧಿ ಆಗ್ಬೇಕಂದ್ರೆ ಹೇಳಿದ್ರೆ ಸ್ವಲ್ಪ ಓದಿದವ್ರು ಬೇಕು, ಸ್ವಲ್ಪ ಗುತ್ತಿದವ್ರು ಬೇಕು, ಜನರ ಹತ್ರ ಸಂಪರ್ಕ ಬೇಕು, ಜನಕ್ಕೆ ನಾವು ಮಾಡಬೇಕು ಅಂತ ಅವ್ರಿಗೆ ಕಾಳಜಿ ಇರ್ಬೇಕು. ಆ ಕಾಳಜಿ ಇಲ್ಲ ಅಂದ್ರೆ ಯಾರು ಏನ್ ಮಾಡ್ಲಿಕ್ಕಾಗಲ್ಲ.
ಅಂತ ಕಾಳಜಿ ಇರೋರ್ಗೆ ವೋಟ್ ಹಾಕ್ಬೇಕು. ನಾವು ಜಾತಿ ಮತ ಏನು ನೋಡಬಾರ್ದು. ಯಾರು ಒಳ್ಳೆ ಕ್ಯಾಂಡಿಡೇಟು ಆ ಕ್ಯಾಂಡಿಡೇಟ್ ವೋಟ್ ಹಾಕ್ಬೇಕಂತ ನಾನು ಹೇಳ್ತೀನಿ.
ಓಕೆ, ಸಾಮಾನ್ಯವಾಗಿ ಬಿಜೆಪಿ ಸಂಸದರು ಅಥವಾ ಬಿಜೆಪಿ ಶಾಸಕರು ಎಲ್ಲೆಲ್ಲ ಇದ್ದಾರೋ ಅಲ್ಲೆಲ್ಲ ಕೋಮು ಗಲಭೆಗಳು ನಡೀತಾನೆ ಇರ್ತವೆ ಅನ್ನುವಂಥ ಒಂದು ಆರೋಪ ಇದೆ. ಬಳ್ಳಾರಿಯಲ್ಲಿ ಏನಾದರೂ
ಆರೋಪ ಅದು ವಾಸ್ತವ, ವಾಸ್ತವ ಅದು.
ಆ ಥರದ್ದು ನಡೆದಿದಾವ ಅಂತ?
ಬಳ್ಳಾರಿನಲ್ಲಿ ಏನಾಗಿಲ್ಲ, ಬಟ್ ಎಲ್ಲಿ ಅವರು ಜಾಸ್ತಿ ಅವರು ಜನರಿದ್ದಾರೋ ಅಲ್ಲಿ ಮಾತ್ರ ಆಗ್ತಾ ಇದ್ದಾವೆ. ಒಂದು ಸ್ಟೇಟ್ಮೆಂಟ್ ಕೊಡೋದು, ಅದ್ಮೇಲೆ ಸುಮ್ಮನೆ ಗಲಾಟೆ ಮಾಡಿಸೋದು. ಈಗ ಏನನ್ನ ಒಂದು ಘಟನೆಯಲ್ಲಿ ಒಂದು ಮುಸ್ಲಿಂ ಆಗಿರ್ತಾನ, ಫಾರ್ ಎಕ್ಸಾಂಪಲ್ ಈಗ ಪ್ರಜ್ವಲ್ದಿದೆ ದೇವೇಗೌಡ ಮೊಮ್ಮಗ, ಆ ವಿಡಿಯೋ ಟೇಪ್ಸು ಅವೆಲ್ಲ ಸಾವಿರಾನು ಗಟ್ಲ ಎಷ್ಟು ಜನ ಇದು ಮಾಡ್ತಾ ಇದ್ದಾರೆ. ಯಾರನ್ನ ಇವರು ಒಬ್ಬರು ನಮ್ಮ ಹಿಂದೂ ಇದು ಹುಡುಗಿಗೆ ಇದಾಗ್ತಾ ಇದೆ ಅಂತ ಬಂದಿದ್ರ, ಅದೇ ಒಂದು ಫಜಲೋ ಇನ್ನೊಂದು ಹೆಸರು ಇದು ಹೇಳಿದ್ರೆ ಇಷ್ಟವರೆಗೆ ಎಷ್ಟು ಗಲಾಟೆ ಆಗ್ತಾ ಇತ್ತು. ಆ ಖುಷ್ಬು ಬಂದಿದ್ರು ಚೆನ್ನೈನಿಂದ, ಇನ್ನೊಂದು ಕಣ್ಣಿಂದ ಇನ್ನೊಬ್ರು ಸಿನಿಮಾ ಆಕ್ಟರ್ಸು ಅವರು ಇವರು. ಅದೇನು ಜನಗೆಲ್ಲ ಸ್ವಲ್ಪ ಇದು ಕೊಟ್ಟು ಮತದ್ವೇಷ ಕೊಟ್ಟು ಅವರೆಲ್ಲರಿಗೆ ಬೀದಿಗೆ ಬೀಳಿಸ್ಬೇಕು, ಬೀದಿಗೆ ಬೀಳಿಸಿ ಅವರು ರಾಜಕೀಯದಿಂದ ಲಾಭ ಪಡಬೇಕು ಅಂತ. ಮೋದಿ ಗ್ಯಾರಂಟಿ ಅಂದ್ರೆ ಬರೇ ಸುಳ್ಳು ಅಂತ. 10 ವರ್ಷದಲ್ಲಿ ಅವರು ಕೊಟ್ಟಿದ್ದ ಗ್ಯಾರಂಟಿಗಳು ಏನು ನೆರವೇರಿಸಿದ್ರು ಹೇಳ್ರಿ, ಒಂದನ್ನ ಒಂದ್ ಹೇಳ್ರಿ, ಇದು ನಾವು ನೆರವೇರಿಸಿವಿ ಅಂತ. ಈಗ ಹೇಳ್ತಾ ಇದ್ರೆ ಎಲ್ಲ ಸುಳ್ಳು. ಇಲ್ಲಿ ಚಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಹೇಳಿ ಅದೇ ಅವರು ಇವಾಗ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ. ಸೆಂಟ್ರಲ್ ಗವರ್ಮೆಂಟ್ ನಿಂದ ನಾವು ಇಷ್ಟು ಕೊಡ್ತೀವಿ, ಲೇಡೀಸ್ಗೆ ಇದು ಮಾಡ್ತೀವಿ, ಜನಕ್ಕೆ ಇದು ಮಾಡ್ತೀವಿ, ಅಗ್ರಿಕಲ್ಚರ್ಗೆ ಇಷ್ಟು ಕೊಡ್ತೀವಿ, ಒಬ್ಬ ರೈತರಿಗೆ 6,000 10,000 ಕೊಡ್ತೀವಿ, ಅದೆಲ್ಲ ಫ್ಯಾಬ್ರಿಸ್ ಆಗಿಲ್ಲ. ಅವ್ರು ಕೊಟ್ಟಿದ್ದ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಈಗ ILO report ಪ್ರಕಾರ 83% of the youth are unemployed.
S
ಅಂತವ್ರನ್ನ ಇಟ್ಕೊಂಡು ಅವರು ನಾವು ಮಾತ್ರ ನಂಬಲಿಕ್ಕೆ ಆಗ್ತದೆ? ಇದು ಮೋದಿ ಗ್ಯಾರಂಟಿ ಅಂದ್ರೆ ಇದು ಬರೇ ಸುಳ್ಳು ಗ್ಯಾರಂಟಿ ಅಂತ ನಾವು ತಿಳ್ಕೊಬೇಕು. ಅದರಿಂದ ಅದೇನು ಆಗಲ್ಲ. ಬಟ್ ಸಿದ್ದರಾಮಯ್ಯ ಅವರು, though I am not the Congress, I am not the BJP, I am only advocate, I am not no way relating to the any political party.
S.
ನಾನು ಹೇಳೋದೇನೆಂದ್ರೆ ಸಿದ್ದರಾಮಯ್ಯ ಅವರು ಶಕ್ತಿ ಯೋಜನೆ ಆಗಲಿ, ಆ ಕರೆಂಟ್ದು ಇದಾಗಲಿ, ಜನದಲ್ಲಿ ಬಹಳ ಪ್ರಭಾವ ಮೀರಿದೆ. ಅದರಿಂದ ಕಾಂಗ್ರೆಸ್ಗೆ ಅನುಕೂಲ ಅಂತ ನಾನು ಹೇಳ್ಬೋದು. ಬಳ್ಳಾರಿನಲ್ಲಿ ಈ ಬಾರಿ ತುಕಾರಾಮ್ಗೆ ಚಾನ್ಸ್ ಇದೆ. ತುಕಾರಾಮ್ ಎಲ್ಲರಿಗೂ ಗುರ್ತಿದಾರ ಅಂತ ಹೇಳ್ತಾ ಇಲ್ಲ, ಶ್ರೀರಾಮುಲು ಎಲ್ಲರಿಗೂ ಗುರ್ತು. ಆಗಿದ್ರೆ ಅವ್ರ ನಡವಳಿಕೆ ಅದು ಒಬ್ರಿಗೊಬ್ರು ಹೇಳ್ತಾ ಇರ್ತಾರಲ್ಲ, ಅದರಿಂದ ತುಕಾರಾಮ್ಗೆ ಚಾನ್ಸು ಅಂತ ನನ್ನ ಅಭಿಪ್ರಾಯ.
ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕುರಿತಾಗಿ ಸಾಕಷ್ಟು ವಿವರಗಳನ್ನು ನಮಗೆ ನೀಡಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you.
Okay, ಇದಿಷ್ಟು ಕೋಟೇಶ್ವರ ರಾವ್ ಅವರ ಮಾತಾಗಿತ್ತು. ಅವ್ರು ಹೇಳ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಅಲ್ಲಿ ಸಮಬಲದ ಪೈಪೋಟಿ ಅಂತೇನು ಏನು ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ ಮುನ್ನಡೆಯಲ್ಲಿ ಇದೆ. ಮೋದಿಯ ಗ್ಯಾರಂಟಿ ಏನು ಕೂಡ ವರ್ಕೌಟ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇಡೀ 10 ವರ್ಷದಲ್ಲಿ BJP ಸರ್ಕಾರ, ಮೋದಿ ಎಲ್ಲರೂ ಕೂಡ ಸುಳ್ಳನ್ನು ಹೇಳಿದ್ದಾರೆ ಅನ್ನುವಂಥದ್ದು ಅಲ್ಲಿಯ ಜನರಿಗೆ ಅರ್ಥ ಆಗಿದೆ. ಹಾಗಾಗಿ ಕಾಂಗ್ರೆಸ್ಸನ್ನು ಈ ಬಾರಿಯಲ್ಲಿ ಕೈ ಹಿಡಿತಾರೆ ಅನ್ನುವಂತಹ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಗೊತ್ತಿಲ್ಲ, ಬಳ್ಳಾರಿ ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಬೀಳುತ್ತಾ ಏನು ಎತ್ತು ಅನ್ನುವಂಥದ್ದನ್ನು ನಾವು ಜೂನ್ 4ರವರೆಗೆ ಕಾದು ನೋಡಬೇಕಾಗಿದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತಾರೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.